SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ವಿಶೇಷ ಸ್ಟೋರಿ, ಅದು ಒಂದು ಸಿಹಿ ಸ್ಟೋರಿ, ಸಿನಿಮಾ ಸಾರಿ ಸಿನಿಮಾ ಅಂತ ಹೇಳ್ತೀನಿ, ಮೈಸೂರು ಪಾಕ್. ಮೈಸೂರು ಪಾಕ್ ಸ್ಟೋರಿ ಏನು ಸಿನಿಮಾಕ್ಕೆ ಹೆಸರಾಗಿತ್ತು, ಶೋ- ಶೋಲೆ ಸಿನಿಮಾಗೆ ರಾಮನಗರ. ಹಾಗೆ ಅದಕ್ಕಿಂತಲೂ ಫೇಮಸ್ ಏನು ಅಂತಂದರೆ ಮೈಸೂರು ಪಾಕ್. ಈ ಮೈಸೂರು ಪಾಕ್ಗೆ ಸಾವಿರದ ಒಂಬೈನೂರ ಇಪ್ಪತ್ತಾರರ ಇತಿಹಾಸ ಇದೆ. ಮೈಸೂರು ಪಾಕ್ ಅಂದರೆ ನಾವು ಕೇವಲ ಮೈಸೂರಲ್ಲಿ ಮಾತ್ರ ಸಿಗುತ್ತೆ ಅಂದ್ಕೊಂಡಿದ್ದೋ, ಆದರೆ ಈ ರಾಮನಗರದ ಮೈಸೂರು ಪಾಕ್ ಇದೆಯಲ್ಲ, ಇದಕ್ಕೆ ಶತಮಾನಗಳ ಇತಿಹಾಸ. ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಇಲ್ಲಿವರೆಗೂ ಕೂಡ ಅದು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಏನು ಆ, ನಾಲ್ಕು ತಲೆಮಾರು, ನಾಲ್ಕು ಐದನೇ ತಲೆಮಾರು ಕೂಡ ಇದನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಏನು ಆ, ಕೋಟ ಶ್ರೀರಾಮ್ ಕಾರಂತರ ಹುಟ್ಟೂರು ಕೋಟ, ಶ್ರೀ ಕೋಟಾದ ಗಿಳಿಯಾರ್ನಿಂದ ಇಲ್ಲಿಗೆ ಆ, ವಲಸೆ ಬಂದಂತಹ ಜನಾರ್ದನೆಯ ಜನಾರ್ದನೆಯ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಜನಾರ್ದನ ಹೋಟ್ಲನ್ನು ಆರಂಭಿಸ್ತಾರೆ. ಈ ಹೋಟ್ಲನ್ನು ಆರಂಭಿಸಿ ಅಲ್ಲಿ ಅವರು ಆರಂಭಿಸಿದ ತಿಂಡಿ ಮೈಸೂರು ಪಾಕ್. ಆ ಮೈಸೂರು ಪಾಕ್ ಅವತ್ತು ಏನು ಟೇಸ್ಟ್ ಇತ್ತೋ ಇವತ್ತಿಗೂ ಕೂಡ ಅದೇ ಟೇಸ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬೇರೆ ಕೇವಲ ಮೈಸೂರು ಪಾಕ್ ಅಷ್ಟೇ ಅಲ್ಲ, ಮಸಾಲೆ ದೋಸೆ ಕೂಡ ಇಲ್ಲಿ ವರ್ಲ್ಡ್ ಫೇಮಸ್ಸು. ಇಲ್ಲಿ ಮೈಸೂರು ಬೆಂಗಳೂರು ಹಳೆ ಮಾರ್ಗ ಇತ್ತಿಲ್ಲಿ. ಇದು ಈ ಹಳೆ ಮಾರ್ಗ ಇದ್ದಂಥ ಸಂದರ್ಭದಲ್ಲಿ ಈ ಹೋಟ್ಲಿಗೆ ಗಿಜಿ ಗಿಜಿ ಜನ ಗ- ಗಿಜಿಗುಡ್ತಿದ್ರು ಯಾ- ಅಂತ ನೂರಾರು ಕತೆ ಇದು ಈ ಒಂದು ಹೋಟೆಲ್ ಹೇಳ್ತಾ ಇದೆ. ಈ ಹೋಟೆಲ್ ನಡೆಸೋದಕ್ಕೆ ಜನಾರ್ದನಯ್ಯ ಅವರ ಪುತ್ರ ಅಂದರೆ ಎರಡನೇ ತಲೆಮಾರು ಪರಮೇಶ್ವರಯ್ಯ ಮತ್ತು ಮೂರನೇ ತಲೆಮಾರು ಪ್ರಶಾಂತ್ ಈಗಿರೋರು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ನಂತರ ಅಂದರೆ ಈಗ ಅವರ ಪತ್ನಿ ಈಗ ಹಗಲು ಇರುಳು ದುಡಿತಾ ಇದ್ದಾರೆ. ಈಗ ಪ- ಪ್ರಶಾಂತ್ ಅವರಿಗೆ ಆರೋಗ್ಯ ಸರಿ ಇಲ್ಲದ್ರಿಂದ ನಂತರ ಅವರ ಮಗಳು ಆ, ಪ್ರ- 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 ಪ್ರಶಾಂತ್ ಮತ್ತು ಅವರ ಧರ್ಮಪತ್ನಿಯ ಮಗಳು ಈ ವೈದ್ಯೆಯೂ ಆಗಿದ್ದಾರೆ ಕಿರಿಯ ವಯಸ್ಸಿನಲ್ಲಿ. ಅವರು ಈ ಹೋಟೆಲ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಈ ಅವರು ಈ ಹೋಡ್ ಈ ಶತಮಾನದ ಸಿಹಿಯ ಹಂಚಿಕೆಯನ್ನು ಆರಂಭಿಸಿದ್ದಾರೆ. ಆ, ಈ ಶತಮಾನದ ಒಬ್ಬ ಶತಮಾನೋತ್ಸವಕ್ಕೂ ಸಿದ್ಧವಾಗಿದ್ದಾರೆ. ಈ ಶತಮಾನೋತ್ಸವ ಸಂಭ್ರಮಕ್ಕೆ ನಮ್ಮ ಸಿ ಎನ್ ಚಾನಲ್ನ ಒಂದು ಶುಭಾಶಯ. ನೀವು ರಾಮನಗರಕ್ಕೆ ಹೋದರೆ ಅಲ್ಲಿ ಈ ಒಂದು ಸಿಹಿಯನ್ನು ಸವಿಯಿರಿ, ಮೈಸೂರು ಪಾಕನ್ನು ಸವಿಯಿರಿ, ಮಸಾಲೆ ದೋಸೆ ಕೂಡ ಸವಿಯಿರಿ. ನಮಸ್ಕಾರ.
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ರಾಮನಗರ ಜಿಲ್ಲೆಗೆ ಬಂದಿದ್ದೀನಿ. ರಾಮನಗರ ಜಿಲ್ಲೆಯ ರಾಮನಗರ ಓಲ್ಡ್ ಮೇನ್ ರೋಡ್ನಲ್ಲಿ ಜನಾರ್ದನ ಹೋಟೆಲ್ ಅಂತ ಇದೆ. ಇಲ್ಲಿ ಒಂದು ವಿಶೇಷವಾದ ಸಿಹಿ, ಅದು ಮೈಸೂರು ಪಾಕ್ ಇಲ್ಲಿ ಫೇಮಸ್ಸು. ಅದ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ಇದು ಬಹಳ ಹಳೆಯದು. ಅದರ ಓನರ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ತಮ್ಮ ಹೆಸರು?
ಪ್ರಶಾಂತ್ ಅಂತ.
ಪ್ರಶಾಂತ್.
ಪ್ರಶಾಂತ್.
ಇದು ಹೋಟೆಲ್ ತುಂಬಾ ಫೇಮಸ್ ಇದೆ. ಯಾವಾಗ ಶುರುವಾಗಿದ್ದು, ಯಾರಿಂದ ಶುರುವಾಗಿದ್ದು, ನೀವು ಎಷ್ಟನೇ ತಲೆಮಾರು?
ನೈನ್ಟೀನ್ ಟ್ವೆಂಟಿ ಸಿಕ್ಸಲ್ಲಿ ನಮ್ಮ ಗ್ರ್ಯಾಂಡ್ ಫಾದರ್ ಜನಾರ್ದನಯ್ಯ ಅಂತ ಅವ್ರು ಸ್ಟಾರ್ಟ್ ಮಾಡಿದ್ದು. ಇದು ನಮ್ಮದು ಮೂರನೇ ಜನ್ರೇಷನ್.
ನಿಮ್ಮ ತಂದೆಯವರ ಹೆಸರು?
ಪರಮೇಶ್ವರಯ್ಯ ಅಂತ.
ಅವರಿದ್ದಾರಾ?
ಇಲ್ಲ ಇಲ್ಲ, ಅವರು.
ಆ, ಈ ನಿಮ್ ತ- ತಾತ ಅವರು ಶುರು ಮಾಡಿದಾಗ ಅವರು ಮೂಲತಃ ಯಾವ ಜಿಲ್ಲೆಯವರು, ಎಲ್ಲಿಂದ ಬಂದು?
ನಾವು ಬೇಸಿಕಲಿ ನಾವು ಸೌತ್ ಕೆನರಾ, ಕೋಟ.
ಆ, ಕೋಟ.
ಕೋಟಾದಲ್ಲಿ ಗಿಳಿಯಾರ್ ಅಂತ ಒಂದು ಗ್ರಾಮ ಇದೆ, ಅಲ್ಲಿಂದ ಇದು ಮಾಡಿದ್ದು.
ಹಾ ಹಾ
ಫಸ್ಟ್ ಅವ್ರು ಬಂದು ಇಲ್ಲಿ ಮಂಡ್ಯದಲ್ಲಿದ್ದರು ಅವರು.
ಹಾ
ಮಂಡ್ಯದಲ್ಲಿ ಯಾರ್ದೋ ಕೆಲಸ ಮಾಡಿ ಆಮೇಲೆ ಇಲ್ಲಿ ಅವರು ಹೋಟೆಲ್ ಸ್ಟಾರ್ಟ್ ಮಾಡಿದ್ರು.
ಸಾವಿರದ ಎಂಟುನೂರು ಹ್ಮ್
ಪಕ್ಕದಲ್ಲಿ ಸ್ಟಾರ್ಟ್ ಮಾಡಿದ್ರು, ಇದಾಗಲಿಲ್ಲ. ಸೊ ಇಲ್ಲಿ ಸ್ಟಾರ್ಟ್ ಮಾಡಿ ಅವಾಗಿಂದ
ಅವರು ಶುರು ಮಾಡಿದಾಗ ಹೇಗಿತ್ತು ವಾತಾವರಣ ಅಂತ ನಿಮ್ಮ ತಂದೆಗೆ ಏನಾದ್ರು ಹೇಳಿದ್ರಾ? ನೀವು ತಿಳ್ಕೊಂಡಿರೋದು ಏನಿದೆ ಅದು?
ಇಲ್ಲ, ನಮ್ಮ ತಂದೆ ವಹಿಸ್ಕೊಳ್ಬೇಕಾದ್ರೆ ನಮ್ಮ ತಂದೆಗೆ ಹತ್ತೊಂಬತ್ತು ವರ್ಷ, ತುಂಬ ಚಿಕ್ಕವರು.
ಹಾ ಹಾ ಹಾ
ಒಂದು ಸ್ವಲ್ಪ ಅವರಿಗೆ ಅಷ್ಟು ಮೆಮೊರೀಸ್ ನಮ್ಮ ತಂದೆಗೂ ಏನು ಅಷ್ಟಿರ್ಲಿಲ್ಲ. ಬಟ್ ಅವ್ರು ಹೇಳೋದು ಇಲ್ಲಿ ಪಕ್ಕದಲ್ಲಿ ಇಟ್ಟಿದ್ರು ಅವರು.
ಹ್ಮ್
ಈ ದೇವಸ್ಥಾನ ಏನಿದೆಯಲ್ಲ ಅಲ್ಲಿ ಫಸ್ಟ್ ಅವರು ಹೋಟೆಲ್ ಸ್ಟಾರ್ಟ್ ಮಾಡೋರು.
ಹ್ಮ್
ಬಟ್ ಅಲ್ಲಿ ಅವ್ರಿಗೇನೋ ಇದಾಗ್ಲಿಲ್ಲ. ಆಮೇಲೆ ಇಲ್ಲಿ ಮಾಡಿದಾಗ ಅವಾಗ ಈ ಜಯಚಾಮರಾಜ ಒಡೆಯರು ಒಬ್ಬ ಇದು ಅಲ್ಲಿಗೆಲ್ಲ ಹೋಗ್ತಾ ಇತ್ತು ಮೈಸೂರು ಪಾಕ್ ಹೋಗ್ತಾ ಇತ್ತು, ಸ್ವೀಟ್ ಹೋಗ್ತಾ ಇತ್ತು.
ಇಲ್ಲಿ ಹ್ಮ್ ಈ ಸ್ವೀಟ್ ಹ್ಮ್
ಅವಾಗ ಕ್ಯಾಂಪ್ ಮಾಡ್ತಾ ಇದ್ರು ಅವರು. ಅವಾಗ ನಮ್ಮ ತಾತ ಹೋಗ್ತಾ ಇದ್ರು.
ಎಲ್ಲಿ ಕ್ಯಾಂಪ್ ಆಗ್ತಾ ಇತ್ತು?
ಇಲ್ಲೇ ರಾಮನಗರದಲ್ಲಿ ಆ ಕಡೆ ಎಲ್ಲ ಕ್ಯಾಂಪ್ಗಳು ಆಗ್ತಾ ಇದ್ರು. ಅವಾಗ ನಮ್ಮ ತಾತ ಹೋಗ್ತಾ ಇದ್ರು.
ನೀವು ನಿಮ್ಮ ತಂದೆ ಜೊತೆ ಹೋಗಿದ್ ನೆನಪಿದ್ಯಾ?
ಇಲ್ಲಿಗೆ
ಈ ತರ ಈ ಸ್ವೀಟ್ಸ್ ಎಲ್ಲ ಏನೂ ಇಲ್ಲ.
ಇಲ್ಲ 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 ಆ ಥರ ಇಲ್ಲ. ನಾವು ಬೇಸಿಕಲಿ ನಾವು ನಾನು ಇಂಜಿನಿಯರಿಂಗ್ ಇದರಲ್ಲೇ ಬಂದಿದ್ದು.
ಹ್ಮ್ ಹಾ
ಬಟ್ ಅಕಸ್ಮಾತ್ ಆಗಿ ನಮ್ಮ ತಂದೆಗೆ ಒಂದು ಸ್ವಲ್ಪ ಇದಾಯ್ತು ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದೆ.
ನೀವು ಎಷ್ಟು ವರ್ಷ ಆಯ್ತು ಈ ಈ ಇಂಡಸ್ಟ್ರಿ ಬಂದು?
ನಂದು ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು ನಾನು ಈ ಇದಕ್ಕೆ ಈ ಪ್ರೊಫೆಷನ್ಗೆ.
ಬಂದಿದ್ದು ರಿಗ್ರೆಟ್ ಇದೆಯಾ ನೀವು ಇಂಜಿನಿಯರ್ ನಾನು ಬಿಡ್ ಬಂದ್ಬಿಟ್ನಲ್ಲ ಬಿಟ್ಟು ಅಂತ?
ಎಲ್ಲೋ ಒಂದು ಸಣ್ಣ ಇದರಲ್ಲಿ ಇದೆ. ಫಸ್ಟು ತುಂಬ ಇತ್ತು, ಈಗ ಅದೊಂದು ಇದ್ದೇ ಇದೆ ನನಗೆ.
ಹಾ ಹ್ಮ್ ಅದ್ರ ಜೊತೆ ನೀವು ಸ್ವಿಚ್ ಓವರ್ ಆದಾಗ ನೀವು ಫೇಸ್ ಮಾಡಿದ ಒಂದು ಸವಾಲುಗಳೇನಿತ್ತು? ನಿಮ್ಮ ತಂದೆಯವ್ರು ನಿಮ್ಗೆ ಈ ಬಿಸ್ನೆಸ್ ಗುಟ್ಟು ಅಂತ ಇರುತ್ತೆ, ಅದನ್ನ ಹೇಳ್ಕೊಟ್ಟಿದ್ರಾ?
ನಮ್ಮ ತಂದೆಯವರು ಇಷ್ಟೇ ಹೇಳಿದ್ದು, ನೀನೇ ಮಾಡು, ಹಾಳಾದರೂ ಪರವಾಗಿಲ್ಲ, ನೀನೇ ಕಲ್ತ್ಕೊಳ್ಬೇಕು, ನಾನು ಹೇಳ್ಕೊಡಲ್ಲ ಅಂತ.
ಹ್ಮ್ ಹ್ಮ್ ಅಂದ್ರೆ ಸೆಲ್ಫ್ ಸಸ್ಟೈನ್ ಆಗ್ಬೇಕು ಅಂತ ಹೇಳಿದ್ರು.
ಸೊ ನಾವೇ ಅಂದರೆ ಹೌದು ಹೌದು. ಅವಾಗ ನಮ್ದು ಈ ಮಿಷಿನರೀಸ್ ಎಲ್ಲ ಇರಲಿಲ್ಲ, ಕೈಯಲ್ಲೇ ಮಾಡಬೇಕಾಗಿತ್ತು.
ಹಾ
ಸೊ ನಾನು ಅವಾಗ ಪ್ರಾಕ್ಟೀಸ್ ಮಾಡಿ ಅವ್ರು ಹೇಳೋರು, ಹಾಳಾದ್ರೂ ಪರವಾಗಿಲ್ಲ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿನಗೆ ಅದು ಬರಬೇಕು ಅಂತ. ಯಾಕಂದ್ರೆ ನಮ್ಮ ತಾತ ನಮ್ಮ ತಂದೆಗೆ ಕೊಡ್ಬೇಕಾದ್ರೆ ಹಿಂಗೆ ಹೇಳಿದ್ರು. ಅದು ಕುರುಪಿ ಕೊಟ್ಬಿಟ್ಟು ನಮ್ಮ ತಂದೆ ಹೇಳಿದ್ರು.
ನಿಮ್ ತಾತ ಅವರು ಏನಾದ್ರು ನಿಮ್ ತಂದೆಗೆ ಹೇಳ್ಕೊಟ್ಟು ಹೋಗಿದ್ದು ವಿಚಾರಗಳೇನಾದ್ರು ನಿಮ್ ತಂದೆ ನಿಮ್ ಹತ್ರ ಶೇರ್ ಮಾಡಿದ್ರಾ?
ಓ, ತುಂಬ ಶೇರ್ ಮಾಡಿದ್ದಾರೆ.
ಏನು ಹೇಳ್ತಾ ಇದ್ರಂತೆ?
ತುಂಬ ಡಿಸಿಪ್ಲಿನ್ ನಮ್ಮ ತಾತ.
ಹಾ
ಅಂದರೆ ಕಲ್ತ್ಕೋಬೇಕು ಅಂದರೆ ಅವ್ರಿಗೆ ಈ ಭೇದ ಭಾವ ಅವೆಲ್ಲ ಏನೂ ಇರಲಿಲ್ಲ. ಅವರೇ ಈಗ ನಮ್ಮಲ್ಲಿ ಸ್ಟಾಫ್ ಏನೋ ಇರಲಿಲ್ಲ ಅಂದರೆ ಮಕ್ಕಳೇ ಬಂದ್ಬಿಟ್ಟು ಇದು ಮಾಡಬೇಕು, ಸಪ್ಲೈ ಮಾಡಬೇಕು, ಆ ಥರ ಬೆಳೆಸೋರು ಅವರು.
ಹಾ ಹ್ಮ್
ನಮ್ಮ ತಂದೆನೂ ಅದೇ ಥರ ಬೆಳೆಸೋರು. ಅದೊಂದು ಅವ್ರು ಯಾವಾಗಲೂ ಹೇಳೋರು, ಎಷ್ಟೇ ಇದಾಗಲಿ ಕ್ವಾಲಿಟಿ ಮಾತ್ರ ಹಾಳು ಮಾಡೋ ಹಂಗೆ
ಈಗ ನಿಮ್ ತಾತ ಅವರು ಕೋಟಾಯಿಂದ ಇಲ್ಲಿಗೆ ಬರೋದೇನು ಸಾಮಾನ್ಯ ವಿಚಾರ ಅಲ್ಲ. ಅವತ್ ಇವತ್ತಿನ ಕಾಲಕ್ಕೆ ಏನೋ ಒಂದು ಕಾರ್ ಇರುತ್ತೆ ಬಂದ್ಬಿಡ್ತೀರಾ. ಅವತ್ತಿನ ಕಾಲದ ಬಹಳ ಸಾವಿರದ ಎಂಟುನೂರ ತೊಂಬತ್ತಾರಲ್ಲಿ ಹಾ ಇಪ್ಪತ್ತಾರು ಹಾ ಅಂದ್ರೆ ಗಾಂಧೀಜಿನೇ ಹುಟ್ಟಿರ್ಲಿಲ್ಲ ಆಗ ಸಾವಿರದ ಎಂಟುನೂರ ಇಪ್ಪತ್ತಾರಕ್ಕೆ.
ನಡ್ಕೊಂಡ್ ಬಂದಿರೋದು ತೊಂಬತ್ತು ಇಪ್ಪತ್ತಾರು nineteen twenty six before independence sir.
ಹಾ
Madam ಸಾವಿರದ ಒಂಬೈನೂರ ಇಪ್ಪತ್ತಾರು, ಹಾಂ,
ಸರ್
ಸಾವಿರದ ಒಂಬೈನೂರ ಇಪ್ಪತ್ತು nineteen twenty six ನಡ್ಕೊಂಡು ಬಂದಿದಾರಂತ.
nineteen twenty six twenty five ಬಂದರು.
ಹಾ
ಅವ್ರು ನಡ್ಕೊಂಡ್ ಬಂದಿದ್ದು ಹೇಳ್ತಾ ಇರ್ತಾರೆ. ಏನು ಬಸ್ ಗಿಸ್ಸನ್ನು ಇಲ್ಲ ಅವಾಗ. ಅವ್ರು ಹೊಟ್ಟೆಪಾಡಿಗೆ ಬಂದಿದ್ದು, ಏನು ಇಲ್ಲೇನು ಇದು ಮಾಡಬೇಕು ಅಂತ ಏನು ಬಂದಿರಲಿಲ್ಲ.
ಈಗಲೂ ಕೋಟಾ ಕನೆಕ್ಟಿವಿಟಿ ಇದೆಯಾ ಬಿಟ್ಟೋಗಿದ್ಯಾ?
ಇದೆ ಇದೆ ಮೇಡಮ್, ನಮ್ಮ ಮನೆ ದೇವ್ರು ಅಲ್ಲೇ ಇರೋದು.
ಶಿವರಾಮ್ ಕಾರಂತರು ಊರು.
ಹಾಂ, ಶಿವರಾಮ್ ಕಾರಂತರು, ಸಾಲಿಗ್ರಾಮ ಶಿವರಾಮ್ ಕಾರಂತರು.
ಹ್ಮ್
ಹ್ಮ್
ನಮ್ದು ಅಲ್ಲೇ ಆಪೋಸಿಟ್ ಗಿಳಿಯಾರ್ ಅಂತ ಒಂದು ಗ್ರಾಮ.
ಹ್ಮ್
ನಮ್ಮ ಮನೆ ದೇವರೆಲ್ಲ ಅಲ್ಲೇ ಇರೋದು. ಹೋಗ್ತೀವಿ ನಾವು ರೆಗ್ಯುಲರ್
ಅಂದ್ರೆ ನೀವೀಗ ವಾಸ ಇರೋದಿಲ್ಲಿ, ವರ್ಷಕ್ಕೊಂದ್ಸರಿ ಹೋಗ್ತೀರಾ?
ಹೋಗ್ತೀವಿ ಹೋಗ್ತೀವಿ
ಆ, ಈಗ ಜನಾರ್ದನ ಹೋಟೆಲ್ ಅಂತ ಇದೆ, ಸದ್ಯಕ್ಕೆ ಹೋಟೆಲ್ ನಡೆಸ್ತಿದ್ದೀರಲ್ವಾ?
ಹೋಟ್ಲು ನಡೆಸ್ತಾ ಇದ್ದೀವಿ. ಸದ್ಯಕ್ಕೆ ಟೆಂಪ್ರರಿ ಸ್ಟಾಪ್ ಮಾಡಿದ್ದೀವಿ.
ಹ್ಮ್
ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು ನನಗೆ, ಅದಕ್ಕೆ ಸ್ಟಾಪ್ ಮಾಡಿ.
ನಿಮ್ಮ ಹೋಟೆಲ್ಗೆ ಜನ ಹುಡ್ಕೊಂಡ್ ಬರೋದು ಸ್ವೀಟ್. ಸ್ವೀಟ್ ಅಂದ್ರೆ ಅದ್ರಲ್ಲಿ ಮುಖ್ಯವಾಗಿ ಮೈಸೂರು ಪಾಕ್.
ಮೈಸೂರು
ಏನಂತ ವಿಶೇಷವಾದ ಟೇಸ್ಟನ್ನ ಅಷ್ಟು ವರ್ಷದಿಂದ ಹೆಂಗ್ ಕಾಪಾಡ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ನಮ್ಮ ಗ್ರ್ಯಾಂಡ್ ಫಾದರ್ ರೆಸಿಪಿ ಅದು.
ಹ್ಮ್
ಸೊ ಅವರ ಅಳತೆ ಅವರಿದು.
ಹ್ಮ್
ಆಮೇಲೆ ನಾವು ಯಾವುದೂ ಅಷ್ಟೇ, ಬೇಕಾದ್ರೆ ರೇಟ್ ಜಾಸ್ತಿ ಮಾಡ್ತೀವಿ, ಅದು ಕ್ವಾಲಿಟಿಲಿ ಕಾಂಪ್ರಮೈಸ್ ಮಾಡಲ್ಲ. ಈಗಲೂ ಬೆಣ್ಣೆ ಬರುತ್ತೆ, ಬೆಣ್ಣೆ ಕಾಯಿಸಿ ತೊಗೊಂಡ್ರೆ ಈ ಮಾಗಡಿ ಸರೌಂಡಿಂಗ್ಸಲ್ಲಿ ಬರುತ್ತೆ.
ಎಲ್ಲಿಂದ ಬರ್ತದೆ ಬೆಣ್ಣೆ? ಹಾ,
ಆಮೇಲೆ ಅದು ಬಿಟ್ಟರೆ ನಂದಿನಿ ತೊಗೋತೀವಿ ಬೇಕಾಗಿರೋ. ಬೆಣ್ಣೆ ಕಾಯಿಸಿ ತುಪ್ಪದಲ್ಲೇ ಮಾಡಿ ಇದು ಮಾಡ್ತಾರೆ ಅವಾಗಿನ. ಇವೆಲ್ಲ ಬೆಣ್ಣೆ ಎಲ್ಲ ಸಿಗಲ್ಲ ಇವಾಗ. ಸೊ ಏನು ಮಾಡ್ತೀವಿ, ನಂದಿನಿ ಯೂಸ್ ಮಾಡ್ತೀವಿ. ಅದೊಂದು ನಾವು ಯಾವತ್ತೂ ಕಾಂಪ್ರಮೈಸ್ ಮಾಡಲ್ಲ.
ಇವಾಗಲೂ ಈಗ ನೀವು ಹೇಳಿದ್ರಿ ಮೈಸೂರು ಅರಮನೆ ಕನೆಕ್ಟ್ ಇತ್ತು ಈ ಮ- ಈ ಹೋಟೆಲ್ಗೆ ಅಂತ.
ಹಾಂ,
ಈಗಲೂ ಅಂತ ಕನೆಕ್ಟ್ ಉಳ್ಕೊಂಡಿದ್ಯಾ ಇಲ್ವಾ?
ಗೊತ್ತಿಲ್ಲ ಮೇಡಮ್, ಬರ್ಬೋದೇನೋ ನಮಗೆ.
ಈಗ ಯಾರಾದ್ರು ಬರ್ತಾರಾ ಹುಡ್ಕೊಂಡು ಅರಮನೆ ಕಡೆಯವ್ರೆ? ಈಗ ಜನ ಕೇಳ್ಕೊಂಡ್ ಬರೋದು ಜಾಸ್ತಿ ಯಾವ್ದು ಸಿಹಿ ತಿಂಡಿ ನಿಮ್ಮಲ್ಲಿ?
ನಮ್ಮಲ್ಲಿ ಮುಂಚೆ ದೋಸೆ ಇತ್ತು, ಸ್ಪೆಷಲ್ ಮಸಾಲೆ, ಸ್ಪೆಷಲ್ ಖಾಲಿ ಅದು ಬರ್ತಾಯಿತ್ತು.
ಹೌದು, ಫೇಮಸ್. ಹ್ಞೂ.
ಮೈಸೂರು ಪಾಕ್ ಮೇನ್ ಮೈಸೂರು ಪಾಕ್ ನಮಗೆ ಈ ಎಕ್ಸ್ಪ್ರೆಸ್ ವೇ ಆಗಕ್ಕಿಂತ ಮುಂಚೆ ತುಂಬ ಇತ್ತು ನಮಗೆ.
ಬೇರೆ? ಹಾ, ಇದು ಕನೆ ಇದು ತಪ್ಪು ಸಮಸ್ಯೆ ಆಯ್ತಾ ಇದು ಎಕ್ಸ್ಪ್ರೆಸ್ ವೇ ಇಂದ ಈ ಕಡೆ ಬಂದಿದ್ರಿಂದ ಈಗ ಹೊಡೆತ ಬಿದ್ದಿದೆ.
ಇಲ್ಲ, ನಮ್ಗೊಂಥರ ಇಲ್ಲ, ಒಂಥರ ಬ್ಲೆಸ್ಸಿಂಗ್ಸೇ ಆಯಿತು ನಮ್ಗೆ. ನಾವು ಹೋಗ ನಮಗೆ ಅಷ್ಟು ಕ್ವಾಲಿಟಿ ಏನಾಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆದಾಗ ಕ್ವಾಲಿಟಿ ಸಫರ್ ಆಗುತ್ತೆ.
ಹಾ,
ನಮ್ಗೆ ಅವಾಗ ತುಂಬ ಪ್ರಾಬ್ಲಮ್ ಆಗ್ತಿತ್ತು.
ಹಾ, ಈಗ ಹುಡ್ಕೊಂಡ್ ಬರೋರು ಬಂದೇ ಬರ್ತಾರೆ, ಬರೋರು ಬಂದೇ ಬರ್ತಾರೆ.
ನಾವು ಸ್ವಲ್ಪ ಇದಾದಾಗ ನಾವು ಬರೋರು ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಹಾ, ನಿಮ್ಗೆ ಏನಾದ್ರು ಫೋನ್ ಮಾಡ್ಕೊಂಡು ಬರ್ಬೋದಾ?
ಇಲ್ಲ ಮೇಡಮ್, ಕೌಂಟರ್ ಸೇಲ್ಸ್ ಅಷ್ಟೇ.
ನಿಮ್ಮ ಅಂಗಡಿ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಇರುತ್ತೆ?
ನಾವು ಫೋನ್ ಮಾಡ್ಕೊಂಡು ಬರ್ಬೋದು, ಏನು ತೊಂದರೆ ಇಲ್ಲ.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ಇರುತ್ತೆ?
ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಒಂಬತ್ತುವರೆ, ಗುರುವಾರ ರಜೆ.
ಹಾ, ಗುರುವಾರ ರಜಾ. ಫೋನ್ ಮಾಡೋದ್ರಿಂದ ನಂಬರ್ ಹೇಳ್ಬಿಡಿ, ಯಾರಾದ್ರು ಫೋನ್ ಮಾಡ್ಕೊಂಡು ಬರೋರು.
ಬಾಕ್ಸಲ್ಲೇ ಇದೆ ಮೇಡಮ್, ಬಾಕ್ಸಲ್ಲೇ ಇದೆ.
ಬಾಕ್ಸಲ್ಲಿ. ಹಾ,
ಬರ್ತಾರೆ, ತುಂಬ ಜನ ಫೋನ್ ಮಾಡಿ ಬರ್ತಾರೆ.
ಯಾರಕ್ಕೆ ಕೇಳಿದ್ರು ಹೇಳ್ತಾರೆ ಮೈಸೂರು ಇಲ್ಲಿ
ಎಲ್ಲಿ ಬೇಕಾದ್ರೂ ಹೇಳ್ತಾರೆ, ರಾಮನಗರದಲ್ಲಿ ಎಲ್ಲಿ ಬೇಕಾದ್ರೂ ಹೇಳ್ತಾರೆ.
ಮಸಾಲೆ ದೋಸೆ ಮತ್ತೆ ರುಚಿ ಜನಕ್ಕೆ ಸಿಗುತ್ತೆ.
ಮಸಾಲೆ ದೋಸೆ ರುಚಿ ಯಾವಾಗ ಸಿಗುತ್ತೆ?
ನೋಡ್ಬೇಕು.
ನೀವೊಬ್ಬರೇ ಮಗನ ನಿಮ್ಮ ತಂದೆಗೆ?
ನಮ್ಮ ತಂದೆಗೆ ನಮ್ಮ ಸಿಸ್ಟರ್ ಇದ್ಲು, ಬಟ್ ಅವ್ರು ಎಕ್ಸ್ಪೈರ್ ಆದ್ರು.
ಹಾ,
ಸೊ ಒಬ್ಬನೇ ಮಗ. ಆ ಒಂದು ಇದ್ರಲ್ಲಿ ನಾನು ಇಲ್ಲಿಗೆ ಬಂದಿದ್ದು. ನಾನು ನಂದು ಅಲ್ಲಿ ಇಂಡಸ್ಟ್ರಿ ಎಲ್ಲ ಇತ್ತು ಬೆಂಗಳೂರಿನಲ್ಲಿ.
ಬೆಂಗಳೂರಲ್ಲಿ.
ಹಾಂ, ಆಮೇಲೆ ಎಲ್ಲ ಬಿಟ್ಬಿಟ್ಟು ಇಲ್ಲಿಗೆ ಬಂದೆ, ಇಲ್ಲೇ ಸೆಟ್ಲ್ ಆಗಿ.
ಅದೆಲ್ಲ ಬಿಟ್ಟು ಇಲ್ಲಿಗೆ ಬಂದಿದೆ ಆಮೇಲೆ ಇಲ್ಲೇ ಸೆಟ್ಲ್ ಆಗಿದ್ದೀರಾ ಈಗ? ಹೇಗಿದೆ ರಾಮನಗರ ವಾತಾವರಣ?
ಏನು ಹೇಳೋದು ಮೇಡಮ್, ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಹಂಗಿದೆ.
ನೀ ನೀವು ನೀವು ಹುಟ್ಟು ಬೆಳೆದಿದೆ ಅಲ್ವಾ ಊರು ರಾಮನಗರನೇ?
ಹೌದೌದು, ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಬಟ್ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ.
ಈಗ ನಿಮಗೆ
ಅಂದರೆ ಫಿಫ್ತ್ವರೆಗೂ ನಾನು ಇಲ್ಲೇ ಇದ್ದೆ. ಬಟ್ ಆಮೇಲೆ ನಾನು ಮೈಸೂರು ರಾಮಕೃಷ್ಣ ಆಶ್ರಮದಲ್ಲಿ ಓದಿದೆ.
ಆಮೇಲೆ ಹಾಂ,
ನಾನು ಇದೆಲ್ಲ ಎಜುಕೇಷನ್ ಎಲ್ಲ ಹೊರಗಡೆ, ಆಮೇಲೆ ಕೆಲಸ ಇದ್ದಿದ್ದು ಆಲ್ಮೋಸ್ಟ್. ಈಗ ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ನಾನು ಇಲ್ಲೇ ಇದ್ದೀನಿ.
ಎಷ್ಟು ಜನ ಕೆಲಸಗಾರರಿದ್ದಾರೆ ಸರ್?
ನಮ್ಮಲ್ಲಿ ಮುಂಚೆ ಹಂಗೆ ಹದಿನೈದು ಜನ ಇತ್ತು, ಈಗ ಒಂದು ಐದು ಜನ ಇದ್ದಾರೆ ಅಷ್ಟೇ.
ಹಾಂ, ಕಡಿಮೆ ಮಾಡಿದ್ದೀರಲ್ಲ ಜನನ, ಜನ ಕಮ್ಮಿ ಆಗಿದ್ದಾರೆ.
ಮಾಡೋದು ಹಾಂ ಜನ ಕಮ್ಮಿ ಮಾಡಿದೆ, ನಮಗೇನು ಏನು ಯೂಸ್ ಇಲ್ಲ. ಆಮೇಲೆ ಮೈಸೂರು ಪಾಕೆಲ್ಲ ನಾವೇ ಮಾಡೋದು, ನಾನು ಇಲ್ಲ ನನ್ನ ಮಿಸಸ್ ಮಾಡ್ತೀವಿ ಅಷ್ಟೇ, ಯಾರಿಗೂ ಬಿಟ್ಟಿಲ್ಲ.
ಹ್ಞೂ,
ಮೈಸೂರು ಪಾಕ್ ಅಲ್ವಾ ನಾವೇ ಮಾಡೋದು.
ನೀವೇ ಮಾಡ ಹದ ಎಲ್ಲ ಮಾಡ್ಕೊಡ್ತೀರಾ ಅಥವಾ ಕೆಲಸದವ್ರು?
ತುಂಬ ಚೆನ್ನಾಗಿದೆ ಸ್ವೀಟ್, ಅಂದರೆ ಮೈಸೂರು ಪಾಕು ತುಂಬ ವಿಶೇಷವಾಗಿದೆ. ನೀವು ಬೆಂಗಳೂರಿಂದ ಇಲ್ಲಿ ಬರುವ ಬರುವಾಗ ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದ್ಸರಿ ಬಂದು ಟೇಸ್ಟ್ ಮಾಡಿ ನೋಡಿ. ಸರ್, ನಿಮಗೆ ಹೇಳಿದ್ರಿ ನೀವು ನಿಮ್ಮ ಮಿಸ್ಸಸ್ ಅಷ್ಟೇ ಮಾಡೋದು ಅಂತ. ಆ ರುಚಿನ ನಿಮ್ಮ ತಂದೆಯವರಿಂದ ನೀವು ಒಂದು ಆ ಅಳತೆ ಅದೆಲ್ಲ ಹೇಳ್ಕೊಟ್ಟು ಹೋಗಿದ್ದಾರಾ?
ಅದೇ ಅಳತೆ ಎಲ್ಲ ಮಾಮೂಲಿ ಇದೆ, ಅದೇ ಅಳತೆ ಎಲ್ಲ ಇದೆಲ್ಲ ಅದೇ ಅಳತೆ.
ಹ್ಞೂ ನಿಮಗೆ ಟೈಮ್ ಸಿಗುತ್ತಾ ನಿಮ್ಮ ಈ ವರ್ಕು, ಈ ಹೋಟೆಲ್ಲು ಬಿಟ್ಟು ಜೊತೆಗೆ ನಿಮಗೆ ಧಾರ್ಮಿಕ?
ಮಾಡ್ತಾಯಿದ್ದೀವಿ ಮೇಡಮ್. ಏನಂದರೆ ಈ ಈ ವರ್ಷ ಕಳೆದ್ರೆ ಹಂಡ್ರೆಡ್ ಇಯರ್ಸ್ ಆಗುತ್ತೆ, Hundred years ಆಗುತ್ತೆ.
ಹಾಂ, hundred years. Congratulation sir.
Thank you madam, thank you.
ಹಾಂ ಸರ್,
ಶತಮಾನೋತ್ಸವ.
ಅಲ್ಲಿವರೆಗೂ
ಶತಮಾನೋತ್ಸವನ ಹೆಂಗೆ ಆಚರಣೆ ಮಾಡ್ತೀರಾ?
ಕಂಪ್ಲೀಟ್ ಮಾಡಿದ್ದೀವಲ್ಲ ಅಂತ ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ, ಇನ್ಯಾವುದು ಇದೆ.
ಅದೇ ಸರ್, ಅಂದರೆ ನಿಮ್ಮ ಅಜ್ಜ ಅವರು ಭಾಳ ಒಂದು ಶ್ರದ್ಧೆ ಶ್ರಮದಿಂದ ಮಾಡಿದ್ದಾರೆ, ಆಶೀರ್ವಾದ ಇದೆ ಅದರಲ್ಲಿ.
ಹೌದು, ನಮ್ಮ ತಾತನೂ ಅಷ್ಟೇ, ನಮ್ಮ ತಂದೆನೂ ಅಷ್ಟೇ.
ಹ್ಞೂ ನಿಮ್ಮ ತಾಯಿಯವರಿದ್ದಾರಾ? ನಿಮ್ಮ ತಾಯಿಯವ್ರು ಏನಾದ್ರು ಹೇಳ್ಕೊಡ್ತಾ ಇದ್ರಾ ನಿಮಗೆ ಹೇಗೆ ವ್ಯವಹಾರ ಮಾಡಬೇಕು ಅಂತ?
ಇಲ್ಲ, ತಾಯಿಯವರು ಏನಂದರೆ ಬೇರೆ ಈ ತಿಂಡಿ ವಿಷಯದಲ್ಲಿ ಅವರು ಒಂದು ಸ್ವಲ್ಪ ನನಗೆ ಇದು ಮಾಡೋದು, ಗೈಡೆನ್ಸ್ ಮಾಡ್ತಾಯಿದ್ರು.
ಹಾಂ. ಹ್ಞೂ ಹ್ಞೂ
ಬಟ್ ಮೈಸೂರು ಪಾಕ್ ಮಾತ್ರ ನಮ್ಮ ತಂದೆನೇ ಇದು ಮಾಡೋದು
ಸರ್, ನೀವು ಟೋಟಲಿ ನೀವು ಡಿಗ್ರಿ ಹೋಲ್ಡರ್, ಇಂಜಿನಿಯರಿಂಗ್ ಆದಮೇಲೆ ಇದಕ್ಕೆ ಬಂದ್ರಲ್ಲ, ಯಾವಾಗ ಏಜಲ್ಲಾದರೂ ಏನು ಬೇಕಾದ್ರೂ ಕಲಿಬೋದು ಅಂತ ಅನಿಸುತ್ತಾ ನಿಮಗೆ?
ಅನಿಸುತ್ತೆ. ಏನು ಶ್ರದ್ಧೆ ಇರಬೇಕು ಅಷ್ಟೇ, ಮಾಡಲೇಬೇಕು ಅಂದ್ಬಿಟ್ಟು.
ಶ್ರದ್ಧೆ ಇದ್ದರೆ.
ಬಟ್ ನಮಗೆ ಅನಿವಾರ್ಯತೆ ಇದೆ, ನಾವು ಮಾಡಲೇಬೇಕಾಗಿತ್ತು.
ಹ್ಞೂ ನಿಮ್ಮ ಮಿಸಸ್ಗೆ?
ಇಂಟ್ರೆಸ್ಟು ಅಂತ ಅವ್ರಿಗೂ ಅಷ್ಟೇ.
ಹಾಂ, ನೀವು ಕ ನೀವು ನಿಮ್ಮ ಜೊತೆ ಕೈ ಜೋಡಿಸಿದ್ರು, ಅವರು ಇನ್ನೊಂದು ಫ್ಯಾಮಿಲಿಯಿಂದ ಬಂದಿರ್ತಾರೆ.
ಹೌದು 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 ಹೌದು.
ಹಾಂ, ನಿಮ್ಮ
ಇವತ್ತಿನ ಇಲ್ಲಿವರೆಗೂ ಈಗ ನಾನು ನೈಂಟಿ ನೈನ್ ಇಯರ್ಸ್ ಕಂಪ್ಲೀಟ್ ಆಗಿರೋದು ಅರ್ಧ ಪಾಲು ಅವ್ರದ್ದಿದೆ,
ಹ್ಞೂ ನಿಮ್ಮ ಮಿಸಸ್ಸು ಆ ಶ್ರಮ ಇದೆ.
ಅರ್ಧ ಏನು ಮುಕ್ಕಾಲು ಪಾಲು ಅವ್ರದ್ದಿದೆ. ಯಾಕಂದ್ರೆ ನಾನು
ಇಡೀ ದಿನದಲ್ಲಿ ಎಷ್ಟು ದಿವಸ, ಎಷ್ಟು ಟೈಮ್ ಹೋಟೆಲ್ಗೆ ಕೊಡಬೇಕಾಗುತ್ತೆ ನೀವು?
ಮೇಡಮ್ ಬೆಳಗ್ಗೆ ಐದುವರೆಗೆ ಬರ್ತಾಳೆ, ಸಾಯಂಕಾಲ ಏಳುವರೆಗೆ ಬರ್ತಾಳೆ.
ಹಾಂ, ಹೋಗ್ತೀರಾ ಇಡೀ ಮೇಲೆ ಮನೆ ಇರೋದ್ರಿಂದ ಇಲ್ಲೇ ಇಲ್ಲೇ ಇದ್ದು ಹೋಗ್ತಾ ಇರ್ಬೇಕಷ್ಟೇ.
ಸ್ವಲ್ಪ ಅನುಕೂಲ ಆಗುತ್ತೆ ಅಷ್ಟೇ. ಹಾಂ, ಭಾನುವಾರ ಅಂತೂ
ನಿಮ್ಗೆ ರಶ್ ಯಾವತ್ತು ದಿವಸ ಜಾಸ್ತಿ ಇರುತ್ತೆ ಸರ್?
ಶನಿವಾರ ಭಾನುವಾರ, ಭಾನುವಾರ ಜಾಸ್ತಿ ಇರುತ್ತೆ.
ಶನಿವಾರ, ಭಾನುವಾರ ಜಾಸ್ತಿ.
ಹ್ಞೂ, ತುಂಬ
ಅಂದರೆ ಎಲ್ಲರ ಪ್ರವಾಸಿಗರಿಗೆ ಗೊತ್ತಿದೆ, ಮೈ ರಾಮನಗರಕ್ಕೆ ಬಂದರೆ ಇಲ್ಲಿ ಬರಬೇಕು ಅಂತ.
ನಮ್ಗೆ ಫಿಫ್ಟಿ ಇಯರ್ಸ್ ಕಸ್ಟಮರ್ಸು ಬರ್ತಾರೆ ಇವಾಗ, ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಕಸ್ಟಮರ್ಸು ಇದ್ದಾರೆ.
ಹ್ಞೂ ಅಂದರೆ ಆ ಕ್ವಾಲಿಟಿ ಮೇಂಟೈನ್ ಮಾಡಿರೋದೇ ದೊಡ್ಡ ಚಾಲೆಂಜ್ ಅನ್ಸಲ್ವಾ? ನೆಕ್ಸ್ಟು ನಿಮ್ಮ ಮಗಳಿದ್ದಾರೆ, ಅವ್ರು ಡಾಕ್ಟ್ರ್ ಆಗಿದ್ದಾರೆ ಅಂತ ಹೇಳಿದ್ರಿ.
ಹೌದು,
ಈಗ ಅವ್ರಿಗೆ ಈ ನೂರು ವರ್ಷದ ಜವಾಬ್ದಾರಿ ಅವ್ರು ಹೆಂಗೆ ಹೊರ್ಬೇಕಾಗುತ್ತೆ ಮುಂದೆ?
ನೋಡೋಣ ಮೇಡಮ್, ಸಮಯ ಹೇಳುತ್ತೆ ಅಷ್ಟೇ. ನಾನೇನು ಯಾಕಂದರೆ ಕೆಲವೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ಸ್ ಆಯ್ತು ನಮ್ಮ ಜೀವನದಲ್ಲೂ.
ಹಾಂ,
ಅದು ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂದ್ಬಿಟ್ಟು ಸುಮ್ಮನೆ ಆಗ್ತಾ ಹೋಗುತ್ತೆ. ಯಾವುದು ನಾವು ಬಯಸಿ ಬಂದಿದ್ದಲ್ಲ ಇದು.
ಸೌತ್ ಕೆನರಾದವ್ರು ಹುಡ್ಕೊಂಡು ಬರ್ತಾರಾ ಇಲ್ಲಿ?
ಹಾಂ, ಓ ಓ ಎಸ್, ಖಂಡಿತ ಬರ್ತಾರೆ.
ನಮ್ಮೂರವ್ರು ಇಲ್ಲಿ ಒಬ್ರು ಮಾಡಿದ್ದಾರೆ ಅಂತ. ನೀವೆಲ್ಲೂ ಹೋಗೋಕ್ಕಾಗೋದೇ ಇಲ್ಲ ಅಂದರೆ ಈ ಊರಿಗೆ ಮಾಡಿಗೆ.
ಗುರುವಾರ ಒಂದು ದಿವಸ, ಆಮೇಲೆ ಊರಿಗೆ ಅಂದರೆ ಯಾವ್ದಾದ್ರು ಹಬ್ಬ ಬಂದಾಗ ಹೋಗ್ತೀವಿ ಅಷ್ಟೇ.
ಹ್ಞೂ ಇಲ್ಲೇನೋ ವ್ಯವಸ್ಥೆ ಮಾಡಲೇ ಹೋಗ್ಬೇಕು.
ಇಲ್ಲ, ನಾವು ಕ್ಲೋಸ್ ಮಾಡ್ತೀವಿ ಇವಾಗ ಮೂರು ದಿವಸ ಕ್ಲೋಸ್ ಮಾಡಿ.
ಕಸ್ಟಮರ್ಗೆ ಏನು ಹೇಳ್ತೀರಾ ಸರ್ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ಏನಿಲ್ಲ, ಇದೇ ಥರ ಪ್ರೋತ್ಸಾಹಿಸಿ.
ನೂರು ವರ್ಷ ಪೂರೈಸಿದ್ದೀರಾ.
ನೂರು ವರ್ಷ ನೂರು ವರ್ಷ ಅವರಿಂದನೇ ನಾವು ಇದಾಗಿದ್ದೀವಿ. ಇವತ್ತಿನ ದಿವಸ ನಾವು ಕ್ವಾಲಿಟಿ ಕೊಟ್ಟಿದ್ದೀವಿ, ಬಟ್ ಕ್ವಾಲಿಟಿ ಕೊಟ್ಕೊಳ್ಳೇ ಕಸ್ಟಮರ್ ಬರಬೇಕಂತೇನಿಲ್ಲ. ಅವ್ರ ಪ್ರೋತ್ಸಾಹ, ಅವ್ರ ಇದರಿಂದನೇ ನಾವು ಇಷ್ಟೇ ಇದ್ದೀವಿ, ಅಷ್ಟೇ ಹೇಳ್ತೀವಿ. ಯಾಕಂದರೆ ನಮ್ಮ customer sixty years seventy years ಇಂದ ಇದ್ದಾರೆ. ಸೊ ಅದೊಂದು ನಮಗೆ ಅವರ ಒಂದು ಆಶೀರ್ವಾದದಿಂದನೇ ನಾವು ಇಷ್ಟು ಬಂದಿರೋದು.
ನೋಡಿ, ಅವರು ವಿನಮ್ರತೆ ನೋಡಿ, ನಾವು ಏನೇ ಮಾಡಿದ್ರು ಕಸ್ಟಮರ್ ನಮ್ಮನ್ನ ಬೆಳೆಸಿದ್ದಾರೆ ಅಂತ ಹೇಳ್ತಾರೆ. ಆ ಹಾಗೆ ಹೇಳೋರು ಯಾವಾಗಲೂ ಬೆಳಿತಾನೆ ಇರ್ತಾರೆ ಅನ್ನೋ ಮಾತನ್ನ ನಾವು ಹಿಂದಿನ ಹಿರಿಯರಿಂದ ನೋಡ್ತೀವಿ. ಜೊತೆಗೆ ಸೌತ್ ಕೆನರಾದವರು ಯಾವಾಗಲೂ ಸಾಹಸಿಗಳು, ಸಾಹಸವನ್ನ ಮಾಡ್ತಾನೆ ಇರ್ತಾರೆ. ಅವರು ಈ ರೀತಿ ರಾಮನಗರದಲ್ಲೂ ಈ ರೀತಿ ಸಾಹಸ ಮಾಡಿರೋದನ್ನ ಬಂದು ನೀವು ಕನ್ನಡಿಗರಿರ್ಬೋದು, ಯಾರೇ ಇರ್ಬೋದು, ಬಂದು ನೋಡಿ ಇವರನ್ನ ಪ್ರೋತ್ಸಾಹಿಸಿ.
ಏ ಹಲ್ವಾ ಇಲ್ಲ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಏ ಹಲ್ವಾ.
ಸಿಯಾನ್ ಚಾನೆಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.